ಚಿತ್ತಾಪುರ ತಾಲೂಕಿನ ಸುಕ್ಷೇತ್ರ ನಾಗಾವಿ ಯಲ್ಲಮ್ಮ ದೇವಸ್ಥಾನದಲ್ಲಿ ನಾವಿದ್ದೇವೆ. ನಾಗಾವಿಯ ಯಲ್ಲಮ್ಮ ದೇವಸ್ಥಾನ ಕನ್ನಡ ನಾಡಿನ ಬಹುದೊಡ್ಡ ಪುಣ್ಯಕ್ಷೇತ್ರ, ಶಕ್ತಿಪೀಠ. ಈ ತಾಯಿಯ ಬಗ್ಗೆ ಅನೇಕರು ತಿಳ್ಕೊಂಡಿದ್ದಾರೆ. ಲಕ್ಷಾಂತರ ಭಕ್ತರು ತಾಯಿಯ ದರ್ಶನಕ್ಕೆ ಬರ್ತಾರೆ. ಈ ನಾಡಿನ ಇತಿಹಾಸ ಇದ್ದಷ್ಟೇ ಈ ದೇವಾಲಯಕ್ಕೂ ಇತಿಹಾಸ ಇದೆ. ಸಾವಿರಾರು ವರ್ಷಗಳ ಇತಿಹಾಸ ಈ ದೇವಾಲಯಕ್ಕಿದೆ. ಧರ್ಮ ಅಧ್ಯಾತ್ಮದ ತವರೂರು ಭಾರತ ಮತ್ತು ಕರ್ನಾಟಕ. ಅದರಲ್ಲೂ ಶಕ್ತಿಪೀಠದ ಬಗ್ಗೆ ನಮ್ಮ ಭಾರತೀಯರಿಗೆ ಇರುವಂಥ ವಿಶೇಷ ಭಕ್ತಿ ಇನ್ಯಾವ ಪ್ರದೇಶಕ್ಕಿರ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಶಕ್ತಿಪೀಠದಲ್ಲಿ ನಾವು ಇವತ್ತು ದರ್ಶನ ಪಡೆದುಕೊಂಡು ಪುನೀತರಾಗಿದ್ದೇವೆ. ಈ ತಾಯಿಯ ಹಿನ್ನೆಲೆ ಬಹಳ ದೊಡ್ಡದಿದೆ. ಅದನ್ನು ನಾನು ಸಂಕ್ಷಿಪ್ತವಾಗಿ ಇದರ ಇತಿಹಾಸವನ್ನು ಮಾತ್ರ, ಈ ಭಾಗದ ಇತಿಹಾಸವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸುದೀರ್ಘವಾಗಿ ಇದರ ಇತಿಹಾಸವನ್ನು ಹೇಳಲಿಕ್ಕೆ ನಾನು ಬಯಸುವುದಿಲ್ಲ. ಯಾಕಂದರೆ ನಾಗಾವಿಯ ವಿಶ್ವವಿದ್ಯಾಲಯ ಒಂದಿತ್ತು ಇದೇ ಪರಿಸರದಲ್ಲಿ. ನಾಗಾವಿಯ ವಿಶ್ವವಿದ್ಯಾಲಯ ಇವತ್ತಿನ ಕೇಂಬ್ರಿಡ್ಜ್ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಅಂತ ಏನು ಕರಿತೇವೆ. ಆ 1000 ವರ್ಷಗಳ ಹಿಂದೆ ನಮ್ಮ ಕೇಂಬ್ರಿಡ್ಜ್ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಪ್ರಾಚೀನ ಕಾಲದಲ್ಲಿ ಇದು ನಾಗಾವಿಯ ವಿಶ್ವವಿದ್ಯಾಲಯ ಆಗಿತ್ತು. ಜಗತ್ತಿನ ಮೂಲೆ ಮೂಲೆಗಳಿಂದ ವಿದ್ಯಾರ್ಥಿಗಳು ಬಂದು ಈ ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನ ಮಾಡಿ, ಚಿತ್ತಾಪುರ ಅಂದರೆ ಚಿತ್ತ ಜ್ಞಾನ, ಪುರ ಅಂದರೆ ಊರು, ಜ್ಞಾನವನ್ನು ಜಗತ್ತಿಗೆ ಜ್ಞಾನ ಕೊಟ್ಟಂತ ಊರು ಚಿತ್ತಾಪುರ. ಈ ಚಿತ್ತಾಪುರ ಊರಿನಲ್ಲಿ ಇನ್ನೊಂದು ಬಹುದೊಡ್ಡ ಕ್ಷೇತ್ರ ವಿಶ್ವವಿದ್ಯಾಲಯ ಒಂದು ಕಡೆ ಇದ್ರೆ, ಇನ್ನೊಂದು ಆಧ್ಯಾತ್ಮದ ಕ್ಷೇತ್ರ ನಾಗಾವಿ ಯಲ್ಲಮ್ಮ ಕ್ಷೇತ್ರ. ಈ ನಾಗಾವಿ ಯಲ್ಲಮ್ಮ ಕ್ಷೇತ್ರದಲ್ಲಿ ನಾವು ಬಂದು ದರ್ಶನ ಪಡೆದುಕೊಂಡು ನಾವು ಪುನೀತರಾಗಿದ್ದೇವೆ. ನಾಗಾವಿಯ ವಿಶ್ವವಿದ್ಯಾಲಯಕ್ಕೆ ಹತ್ತಿರ ಇರುವಂಥ ಈ ನಾಗಾವಿಯ ಯಲ್ಲಮ್ಮ ದೇವಾಲಯ ಲಕ್ಷಾಂತರ ಭಕ್ತರು ಭಕ್ತಿಯ ಸಂಕೇತ. ಇಲ್ಲಿ ವರ್ಷದ ಎಲ್ಲ ದಿನಗಳಲ್ಲಿ ಇಲ್ಲಿ ಜನ ಬಂದು ಹೋಗ್ತಾರೆ, ತಾಯಿಯ ದರ್ಶನವನ್ನು ಪಡೆದುಕೊಂಡು ಹೋಗ್ತಾರೆ. ರಾಷ್ಟ್ರಕೂಟರ ಕುಲದೇವತಿ ಅಂತ ಕರಿತೇವೆ. ರಾಷ್ಟ್ರಕೂಟರ ಕಾಲದಿಂದಲೂ, ಕಲ್ಯಾಣ ಚಾಲುಕ್ಯರ ಕಾಲದಿಂದಲೂ ಈ ದೇವಾಲಯ ಪ್ರಸಿದ್ಧಿಯನ್ನು ಹೊಂದಿದೆ. ಅಂದಿನ ರಾಜರು ಮಹಾರಾಜರು ಸಹಿತ ಈ ದೇವಾಲಯಕ್ಕೆ ದೇಣಿಗೆಯನ್ನು ಕೊಟ್ಟಿದ್ದರು, ದತ್ತಿಯನ್ನು ಕೊಟ್ಟಿದ್ದರು. ಹೀಗಾಗಿ ಇಂಥ ದೇವಾಲಯ ಈ ದೇವಾಲಯದ ಪರಿಸರದಲ್ಲಿ ಬಂದು ಹೋಗುವುದಂದ್ರೆ ನಾವು ಯಾವುದೋ ಜನ್ಮದ ಪುಣ್ಯ ಮಾಡಿ ಬಂದಿರಬೇಕಂದ್ರೆ ಇಂಥ ದರ್ಶನವನ್ನು ಪಡೆದ್ರೆ ನಾವು ಪಾವನ ಆಗ್ತೀವಂತ. ಈ ಭಕ್ತಿಯ ಸಂಕೇತ ಇರುವಂತ ನಾಗಾವಿ ಯಲ್ಲಮ್ಮ ದೇವಾಲಯ ಲಕ್ಷಾಂತರ ಜನರು ಬರ್ತಾರೆ, ಹರಕೆಯನ್ನ ಹೊತ್ತಾರೆ. ಹರಕೆ ತೀರದ ಬಳಿಕ ಮತ್ತೆ ಅದನ್ನು ಈಡೇರಿದ ಬಳಿಕ ಬಂದು ದರ್ಶನವನ್ನು ಪಡೆದುಕೊಂಡು ಮತ್ತೆ ತಮ್ಮ ತಮ್ಮ ಊರುಗಳಿಗೆ ಹೋಗ್ತಾರೆ. ಇಂಥ ಪವಿತ್ರ ಕ್ಷೇತ್ರ ಒಂದು ಕಡೆ ಬೆಳಗಾವಿ ಜಿಲ್ಲೆಯ ಸವದತ್ತಿ ಯಲ್ಲಮ್ಮ ಒಂದು ಕಡೆ ಇದ್ರೆ, ಕೊಲ್ಲಾಪುರದ ಮಹಾಲಕ್ಷ್ಮಿ ಒಂದು ಕಡೆ. ಕೊಲ್ಲಾಪುರದ ಮಹಾಲಕ್ಷ್ಮಿ ಸಹಿತ ರಾಷ್ಟ್ರಕೂಟರ ಕುಲದೇವತೆ, ನೃಪತುಂಗನ ಆರಾಧ್ಯ ದೇವತೆ. ಯಾರು ನೃಪತುಂಗನ ಆರಾಧ್ಯ ದೇವರು ದೇವತೆ ಯಾರಾದ್ರೂ ಇದ್ರೆ ಅದು ಕೊಲ್ಲಾಪುರದ ಮಹಾಲಕ್ಷ್ಮಿ. ಹಾಗೆ ರಾಷ್ಟ್ರಕೂಟರ ಕುಲದೇವತೆ ಅನೇಕ ಅರಸರು, ಕಲ್ಯಾಣ ಚಾಲುಕ್ಯರ ಅರಸರು ಈ ದೇವಾಲಯಕ್ಕೆ ನಡ್ಕೊಂಡು ಹೋಗ್ತಿದ್ರು, ದೇವಾಲಯಕ್ಕೆ ದೇಣಿಗೆಯನ್ನು ಕೊಡ್ತಿದ್ರು. ದೇವಾಲಯದ ದೇಣಿಗೆ, ದೇವಾಲಯದ ರಕ್ಷಣೆ ಮತ್ತು ದೇವಾಲಯದ ಕಟ್ಟಡಗಳಿಗೆ ದೇಣಿಗೆಯನ್ನು ಕೊಡುವಂಥದ್ದು. ಇದರ ಉದಾರ ಹಸ್ತವನ್ನು ನೀಡಿ ಈ ದೇವಾಲಯದ ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ಹೇಗೆ ನಡ್ಕೋತಿದ್ರು ರಾಷ್ಟ್ರಕೂಟರು, ಹಾಗೆ ಈ ನಾಗಾವಿ ಯಲ್ಲಮ್ಮಗೆ ರಾಷ್ಟ್ರಕೂಟರು ಅರಸರು ನಡ್ಕೋತಿದ್ರು. ಕೊಲ್ಲಾಪುರದ ಮಹಾಲಕ್ಷ್ಮಿ ಏನು ಬೇರೆ ಅಲ್ಲ, ನಮ್ಮ ನಾಗಾವಿ ಯಲ್ಲಮ್ಮ ಏನು ಬೇರೆ ಅಲ್ಲ, ಎರಡೂ ಶಕ್ತಿ ಪೀಠಗಳೇ. ಹೀಗಾಗಿ ಈ ದೇವತೆಗೆ ನಡ್ಕೊಂಡು ಅದೇ ರೀತಿ ಕೊಲ್ಲಾಪುರದ ಮಹಾಲಕ್ಷ್ಮಿ ನಮ್ಮ ನೃಪತುಂಗ ಚಕ್ರವರ್ತಿ ಈ ಭಾಗದಲ್ಲಿ ಬರಗಾಲ ಬಿದ್ದಂಥ ಸಂದರ್ಭದಲ್ಲಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ನಿಮ್ಮ ಬೆರಳನ್ನು ಅರ್ಪಿಸಿದರೆ, ನೈವೇದ್ಯವಾಗಿ ಅರ್ಪಿಸಿದರೆ ಮಳೆ ಬೆಳೆ ಚೆನ್ನಾಗಾಗ್ತದಂತ ಯಾರೋ ಹೇಳ್ತಾರ. ಅದಕ್ಕೆ ರಾಜ ಏನಂತಾನಂದ್ರೆ, ಈ ನನ್ನ ಮಕ್ಕಳಿಗೆ ಒಳ್ಳೆಯದಾಗ್ತಿತ್ತಂದ್ರೆ ನನ್ನ ಬೆರಳಲ್ಲ, ನನ್ನ ಶರೀರವನ್ನು ತುಂಡರಿಸಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ಅರ್ಪಿಸ್ತೇನೆ ಅಂತ ಹೇಳಿದಂತ ಮಹಾನ್ ಮಾನವ ಪ್ರವಾದಿ ರಾಜ ನೃಪತುಂಗ ಚಕ್ರವರ್ತಿ. ಹಾಗೆ ನೃಪತುಂಗ ಚಕ್ರವರ್ತಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಬೆರಳನ್ನು ಅರ್ಪಿಸಿ, ನೈವೇದ್ಯವಾಗಿ ಅರ್ಪಿಸಿ ಮರಳಿ ಬರುವಷ್ಟರ ಮಟ್ಟಿಗೆ ನಾಗಾವಿಯ ಪರಿಸರದಲ್ಲಿ, ರಾಷ್ಟ್ರಕೂಟರ ಪರಿಸರದಲ್ಲಿ ಮಳೆ ಆಯಿತು, ಮತ್ತು ಆಮೇಲೆ ಬೆಳೆ ಸಂಪದ್ಭರಿತವಾಗಿ ಬೆಳೀತು ಅಂತನ್ನುವಂಥ ಇತಿಹಾಸ ಇದೆ. ಹಾಗೆ ರಾಜರು ಸಹಿತ ಈ ಶಕ್ತಿ ದೇವತೆಗಳಿಗೆ ಅವರು ನಡ್ಕೊಂಡಿದ್ರು, ಭಕ್ತಿಯಿಂದ ನಮಿಸ್ತಿದ್ರು, ಇದರ ಅಭಿವೃದ್ಧಿಗಾಗಿ ಶ್ರಮಿಸಿದರು. ಅಂದ ಸಾವಿರ ವರ್ಷಗಳಿಂದ ನಡೆದುಕೊಂಡು ಬಂದಂತ ಈ ಕುಲದೇವತೆ ರಾಷ್ಟ್ರಕೂಟರಲ್ಲ, ಈ ನೆಲದ ರಾಷ್ಟ್ರಕೂಟರ ಅಷ್ಟೇ ಅಲ್ಲ, ಕನ್ನಡ ನಾಡಿನ ಕುಲದೇವತೆ ನಮ್ಮ ನಾಗಾವಿ ಯಲ್ಲಮ್ಮ ದೇವತೆ. ಹೀಗಾಗಿ ನಾಗಾವಿ ರಾಷ್ಟ್ರಕೂಟರ ಕುಲದೇವತೆ ಅಂದ್ರೆ ಕನ್ನಡ ನಾಡಿನ ಕನ್ನಡವನ್ನು ಕಟ್ಟಿದಂಥವ್ರು ರಾಷ್ಟ್ರಕೂಟರ ಕುಲದೇವತೆ. ಆದ್ರೆ ನಮ್ಮ ಕನ್ನಡ ಇವತ್ತಿನ ಕನ್ನಡಿಗರು ಸಹಿತ ಕುಲದೇವತೆ ಯಾರಂದ್ರೆ ನಮ್ಮ ನಾಗಾವಿ ಯಲ್ಲಮ್ಮ ಅಂತನ್ನುವಂಥದ್ದು. ನಾಗಾವಿ ಯಲ್ಲಮ್ಮ ದೇವತೆಗೆ ಇವತ್ತು ನಾವು ನಮಿಸಿಕೊಂಡು ಮತ್ತು ನಾವು ಒಂದಿಷ್ಟು ದರ್ಶನವನ್ನು ಪಡೆದುಕೊಂಡು ನಾವು ಪಾವನಾಗಿದ್ದೇವೆ. ಈ ಕ್ಷೇತ್ರಕ್ಕೆ ಬಂದು ಇನ್ನಷ್ಟು ನಾನು ಸ್ಫೂರ್ತಿಯನ್ನು ಪಡೆದಿದ್ದೇನೆ. ಈ ಅಧ್ಯಾತ್ಮದ ಶಿಖರ, ಕಲ್ಯಾಣ ನಾಡಿನ ಅಧ್ಯಾತ್ಮದ ಶಿಖರ, ಭಕ್ತಿಯ ಶಕ್ತಿಪೀಠದ ಸಂಕೇತ.
ಎಲ್ಲ ದೇವಾನು ದೇವತೆಗಳಿಗೆ ಒಂದೇನು ನಾವು ಹೋಗ್ತೀವಲ್ಲ ಹಾಗೆ ಬೇಡಿಕೆಗೆ, ಹಾಗೆ ಇಲ್ಲಿಯೂ ಸಹಿತ ಬಂದರೆ ನಾವು ಬೇಡಿದ್ದನ್ನು ನಾವೇನು ಇಚ್ಛೆ ಪಡ್ತೀವಿ, ಬಯಕೆಯನ್ನು ಮಾಡ್ತೀವಿ, ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀವಿ, ಈಡೇರ್ತದೆ ಅಂತ ಅನ್ನುವಂಥ ಲಕ್ಷಾಂತರ ಭಕ್ತರ ನಂಬಿಕೆ. ಹಾಗೆ ನನ್ನದು ಸಹಿತ ನಂಬಿಕೆ ಇದೆ. ಮತ್ತು ಈ ಭಾಗದಲ್ಲಿ ಎಲ್ಲರ ನಂಬಿಕೆಯಲ್ಲಿ ನನ್ನ ಒಂದು ನಂಬಿಕೆ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ಈ ದರ್ಶನವನ್ನು ಪಡೆದುಕೊಂಡು ನಾನು ಪಾವನಾಗಿದೆ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.